ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೂರ್ಯ ಮೊಬೈಲಲ್ಲಿ ವಿಡಿಯೋ ತಂದು ಮನೇಲಿ ತೋರಿಸಿದಾಗ ಶಾಂತಿ ಭಯಪಟ್ಟು ಎಲ್ಲಿ ನಾನು ಸಿಕ್ಕಾಕೊಳ್ತೀನೋ ಅಂತ ಹೇಳ್ಬಿಟ್ಟು ಸೂರ್ಯ ಹೊಡೆಯೋಕ್ಕಿಂತ ಮುಂಚೆ ಶಾಂತಿ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಯಾಕೆ ಈ ಥರ ಅಡ್ವಾನ್ಸ್ ಹೊಡಿತವ್ರೆ ಅಂತ ಹೇಳಿ ಸೂರ್ಯಂಗೆ ಒಂದು ಕಡೆ ಡೌಟ್ ಬಂದರೆ, ಶಾಂತಿ ಹೇಳು, ಎಲ್ಲಿಂದ ತಂದೆ ದುಡ್ಡು ಹೇಳು, ಎಲ್ಲಾದರೂ ಸಾಲ ಮಾಡ್ದೆ ಹೇಳು ಹೇಳು ಅಂತ ಹೇಳಿ ಹೇಳುವಾಗ ಮನೋಜ್ಗೆ ಗೊತ್ತಾಗುತ್ತೆ ಅಮ್ಮ ಕ್ಲೂ ಕೊಡ್ತಾ ಇದ್ದಾರೆ, ಆ ಥರ ಹೇಳಬೇಕು ಅಂತ ಹೇಳ್ಬಿಟ್ಟು, ಹೌದಮ್ಮ ನಾನು ಜಿಂಕೆ ಪಾರ್ಕ್ ಫ್ರೆಂಡ್ ಇದ್ದಾರಲ್ಲ ಅವ್ರ ಹತ್ರ ಸಾಲ ಇಸ್ಕೊಂಬಂದೆ ಅಂತ ಹೇಳಿ ಹೇಳಿದಾಗ ಹೊಡಿಯೋಕ್ಕಂತ ಶಾಂತಿ ಹೋದಾಗ ಈ ಕಡೆ ರೋಹಿಣಿ, ಅತ್ತೆ ಬಿಡಿ ಅತ್ತೆ, ಅವ್ರು ತಾನೇ ಯಾಮಾರಿರೋದು, ಬೇರೆ ಯಾರಿಗೂ ಯಾಮಾರಿಸಿಲ್ವಲ್ಲ ಬಿಡಿ ಅಂತ ಹೇಳಿ ಹೆಂಗೋ ಹೋಗಿ ರೂಮಲ್ಲಿ ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋದ್ಮೇಲೆ, ಅಲ್ಲ ನಿನಗೆ ಅಷ್ಟು ಗೊತ್ತಾಗಲ್ವಾ ಮನೋಜ್, ಅತ್ತೆಗೆ ಹೇಳಬೇಕು ಇವೆಲ್ಲ ವಿಷಯ ಅಂತ ಗೊತ್ತಾಗಲ್ವಾ, ಅವರೆಷ್ಟು ನೊಂದ್ಕೊಳ್ಳಲ್ಲ ಹೇಳು ಅಂದಾಗ, ಇಲ್ಲ ರೋಹಿಣಿ ಅದು ಅಮ್ಮಂಗೆ ಫಸ್ಟೇ ಗೊತ್ತು ಅಂತ ಹೇಳಿದಾಗ ರೋಹಿಣಿಗೆ ಶಾಕ್ ಆಗುತ್ತೆ. ಏನು ಹೇಳ್ತಿದ್ಯಾ ಮನೋಜ್ ನೀನು ಅಂದಾಗ, ಹೌದು ಅಮ್ಮಂಗೆ ಗೊತ್ತು, ನಾನು ಫಸ್ಟೇ ಬಂದೆಲ್ಲ ಹೇಳಿದ್ದೆ ಅಂದಾಗ, ಮತ್ತು ದುಡ್ಡೆಲ್ಲಿಂದ ತಂದೆ ಹೇಳು ಅಂತ ಹೇಳಿದಾಗ, ಇಲ್ಲ ರೋಹಿಣಿ, ಈ ಅದೇ ಮೀನೊಂದು ಒಡವೆ ಇತ್ತಲ್ಲ ಅದನ್ನು ನಾನು ಮಾರಿಬಿಟ್ಟೆ, ಅಲ್ಲಿಂದ ಬಂದಿರೋ ದುಡ್ಡನ್ನ ನಾನು ಡೀಲರ್ಸ್ಗೆ ಕೊಟ್ಟೆ, ಅವರು ಡೀಲರ್ಸ್ದು ತುಂಬ ನನಗೆ ಟಾರ್ಚರ್ ಕೊಡ್ತಾಯಿದ್ರು, ಹಾಗಾಗಿ ಕೊಟ್ಟೆ ಅಂದಾಗ ರೋಹಿಣಿ ಮನೋಜ್ಗೆ ಹೊಡೆದ್ಬಿಟ್ಟು, ಅಲ್ಲ ನಿನಗೆ ಮೀನಂದು ಬಂಗಾರನೇ ಕಾಣಿಸ್ತು, ನಿನಗೆ ಬೇರೆ ಯಾವುದು ನಿನಗೆ ಇದು ಇರಲಿಲ್ವಾ, ಇಷ್ಟು ದಿನ ಏನು ಮಾಡ್ದೇನೆ ಸೂರ್ಯ ಅಷ್ಟೊಂದು ಮಾತಾಡ್ತಾ ಇದ್ದ, ಈಗ ಏನಾದರೂ ಗೊತ್ತಾಗ್ಬಿಟ್ರೆ ಸಾಯಿಸೇ ಬಿಡ್ತಾನೆ ನಿನ್ನ ಅಂತ ಹೇಳಿ ತುಂಬಾ ಕೋಪ ಮಾಡ್ಕೊಂಡು ಅಳ್ತಾ ಇರ್ತಾಳೆ. ಏನೂ ಆಗಲ್ಲ ಸುಮ್ಮನೆ ಇರು ರೋಹಿಣಿ ಅಂತ ಹೇಳಿ ಹೇಳಿದಾಗ, ನಿನ್ನ ನನಗೆ ಮುಟ್ಬೇಡ ನೀನು, ಅಲ್ಲ ನೀನು ಅಲ್ಲಿ ಕವರಿಂಗ್ದು ಬಂಗಾರ ತಂದಿಟ್ಟಿರೋದು ಅಂದಾಗ ಹೌದು ಅಂತ ಹೇಳಿ ಹೇಳ್ತಾನೆ. ರೋಹಿಣಿ ಹೇಳ್ತಾಳೆ, ಅಲ್ಲ ಮನೋಜ್ ಏನು ಮಾಡ್ದೇನೆ ಈ ಥರ ಹೇಳ್ತಾಯಿದ್ರು, ನೀನು ಈಗ ನಾನು ಬೇರೆ ಕಡೆ ಸಾಲ ಮಾಡಿ ತಂದಿದ್ದೀನಿ ಅಂದರೆ ನಂಬ್ತಾನ ಸೂರ್ಯ, ಕಂಡು ಹಿಡ್ದೇ ಇರ್ತಾನೆ, ನೋಡ್ತಾ ಇರು ಸಿಕ್ಕಾಕೊಳ್ತೀರಾ ಅಂತ ಹೇಳಿ ಹೇಳ್ತಾಳೆ ರೋಹಿಣಿ. ಮನೋಜ್ ಹೇಳ್ತಾನೆ, ಇಲ್ಲ ರೋಹಿಣಿ, ಇನ್ಮೇಲೆ ನೀನು ಕೇಳಿದೆ ಯಾವ ಕೆಲಸನೂ ಮಾಡಲ್ಲ, ಸಾರಿ ರೋಹಿಣಿ ಅಂತ ಅಂದಾಗ, ಈಗ ನಮಗೆ ಸೂರ್ಯ ಸುಮ್ಮನೆ ಇರಕ್ಕೆ ಬಿಡ್ತಾನಾ, ನೀ ಎಲ್ಲ ನಿಮ್ಮ ಅಮ್ಮಂಗೆ ಹೇಳ್ತೀಯ, ನನಗೆ ಹೇಳೋಕ್ಕಾಗಲ್ವಾ ನಿನಗೆ ಅಂತ ಹೇಳಿ ಹೇಳಿದಾಗ, ಇನ್ಮೇಲೆ ಆ ಥರ ಮಾಡಲ್ಲ ರೋಹಿಣಿ, ನಾನು ಆ ಥರ ತಪ್ಪು ಮಾಡಲ್ಲ, ಇನ್ಮೇಲೆ ನಿನಗೇನು ಕೇಳ್ದೆ ನಾನು ಏನು ಮಾಡಲ್ಲ ಅಂತ ಹೇಳಿದಾಗ ರೋಹಿಣಿ ಸುಮ್ಮನೆ ಆಗ್ತಾಳೆ. ಇನ್ನೊಂದು ಕಡೆ ಸೂರ್ಯ ಮೀನಾ ಇಬ್ಬರು ಕೂಡ ಮಾತಾಡ್ಕೋತಾರೆ. ಮೀನಾ ಹೇಳ್ತಾಳೆ, ರೀ ಆಗಿದ್ರೆ ಮನೋಜ್ ಅವರು ನಮ್ಮದು ಬಂಗಾರನ ತೊಗೊಂಡು ಹೋಗಿಲ್ಲ, ಅವರೆಲ್ಲ ಸಾಲ ತೊಗೊಂಬಂದಿದ್ರಂತಲ್ಲ, ಅತ್ತೆನೇ ಯಾವತ್ತೂ ಈ ಥರ ಕೋಪ ಮಾಡ್ಕೊಳ್ದೇ ಇರೋರು ಇವತ್ತು ಕೋಪ ಮಾಡ್ಕೊಂಡು ಹೊಡೆದಿದ್ದಾರೆ ಅಂತ ಅಂದರೆ ಅವರು ನಮ್ಮ ಬಂಗಾರನ ತೊಗೊಂಡು ಹೋಗಿಲ್ಲ ಅಂತ ಅರ್ಥ ಅಂದಾಗ, ನೀನು ನಂಬ್ತೀಯ ಬಿಡು ಮೀನಾ, ಯಾಕಂತ ಅಂದರೆ ನೀನು ನಂಬಿಡ್ತೀಯ ಬೇಗ ಎಲ್ಲರನ್ನೂ ಅಂತ ಹೇಳ್ತಾರೆ. ಇನ್ನೇನ್ರಿ ಮತ್ತೆ ಅತ್ತೆ ಯಾವತ್ತಾದರೂ ಈ ಥರ ಕೋಪ ಮಾಡ್ಕೊಂಡಿದ್ರ ಅಂದಾಗ, ಇಲ್ಲ ಕೋಪ ಮಾಡ್ಕೊಂಡಿಲ್ಲ, ನಾನು ಇವತ್ತೇ ನೋಡಿದ್ದು ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಆಗ ಹೇಳ್ತಾರೆ, ಹೌದು ಇರ್ಬೋದಲ್ವಾ, ಎಲ್ಲಾದರೂ ಮನೋಜ್ ಅವರು ಸಾಲ ಮಾಡ್ಕೊಂಡು ಬಂದಿರ್ಬೋದಲ್ವಾ ಅಂತ ಹೇಳಿ ಹೇಳಿದಾಗ, ನೀನು ನಂಬ್ತೀಯ, ಆದರೆ ಇದು ಬಂಗಾರ ಇಟ್ಟು ತಂದಿರೋ ದುಡ್ಡೇ ಅಂತ ಹೇಳಿದಾಗ ಅದೇ ಹೇಗೆ ಹೇಳ್ತೀರಾ ಅಂದಾಗ ಹೇಳ್ತಾರೆ, ಇವತ್ತು ಸಕ್ಕರೆ ಅವರು ಯಾವತ್ತೂ ಕೋಪ ಮಾಡ್ಕೊಳ್ದಿರೋರು ಏನೋ ನಿಜ ಹೇಳೋಕ್ಕೆ ಬಂದಾಗ, ಇನ್ನೇನು ಮನೋಜ್ ನಿಜ ಹೇಳಬೇಕು ಅಂತ ಬಂದಾಗ ಸಡನ್ನಾಗಿ ಭದ್ರಕಾಳಿಯಾಗಿ ಹೊಡಿಯೋಕ್ಕಂತ ಹೋಗಿ ಅವರೇ ಸಕ್ಕರೆನೇ ಎಲ್ಲಿಂದ ತಂದಿದ್ದೆ ಹೇಳು, ಎಲ್ಲಾದರೂ ಸಾಲ ತಂದಿದ್ಯಾ ಹೇಳು ಹೇಳು ಅಂತ ಹೇಳಿ ಕ್ಲೂ ಕೊಟ್ಟಾಗ ಮನೋಜ್ ಅದೇ ಥರ ಹೇಳ್ದ.
ಅದರಲ್ಲೇ ಗೊತ್ತಾಗಲ್ವಾ ಅವರಿಬ್ಬರು ಪ್ಲ್ಯಾನ್ ಮಾಡೇ ಮಾಡಿರೋದು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಮೀನಾ ಹೇಳ್ತಾಳೆ, ಮತ್ತೆ ಹೇಗ್ರಿ ಕಂಡುಹಿಡಿಯೋದು ಅಂತ ಹೇಳಿದಾಗ, ಅವ್ನು ಯಾರೋ ಫ್ರೆಂಡ್ ಅಂತ ಹೇಳಿದ್ನಲ್ಲ, ಅವ್ರಿಗೆ ಹೋಗಿ ನಾನು ಕೇಳಿದರೆ ಗೊತ್ತಾಗುತ್ತೆ ಅಂದಾಗ, ಅವ್ರಿಗೆ ಎಲ್ರಿ ಹುಡುಕ್ತೀರಾ ಅಂದಾಗ, ಎಲ್ಲಿ ಬಿದ್ದಿರ್ತಾರಲ್ಲ ಅದು ಪಾರ್ಕಲ್ಲಿ, ಅಲ್ಲಿಗೆ ಹೋಗಿ ಕೇಳ್ತೀನಿ, ಅದೇನಾದರೂ ಇವನು ಇಲ್ಲ ನಾನು ಕೊಟ್ಟಿಲ್ಲ ಅಂತ ಹೇಳಬೇಕು, ನೆಕ್ಸ್ಟ್ ಇದೆ ಇವನಿಗೆ ಕತೆ ಅಂತ ಹೇಳಿದಾಗ, ಅದನ್ನು ನಿಜ ಆಗಿರ್ಬೋದಲ್ವ ಅಂದಾಗ, ನೀನು ಮನೇಲಿ ಎಲ್ಲಿ ಗಲಾಟೆ ಆಗುತ್ತೆ ಅಂತ ಈ ಥರ ಯೋಚನೆ ಮಾಡ್ತಾಯಿದ್ಯಾ, ನಿನಗೆ ಎಲ್ಲದೂ ಕೂಡ ಈ ಥರ ಒಳ್ಳೆಯದೇ ಯೋಚನೆ ಮಾಡ್ತಾ ಇರ್ತೀಯ, ಆದರೆ ನನಗೆ ಗೊತ್ತು ಅವ್ನು ಹೇಗೆ ಅಂತ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಸೂರ್ಯ ಜಿಂಕೆ ಪಾರ್ಕ್ ಫ್ರೆಂಡ್ ಹತ್ರ ಹೋಗ್ಬಿಟ್ಟು, ಸರ್ ನಮಸ್ತೆ ಅಂತ ಹೇಳ್ತಾರೆ. ನೀವು ಮನೋಜರ ತಮ್ಮ ಅಲ್ವಾ ಅಂದಾಗ, ಹೌದು ಸರ್ ಅಂತ ಹೇಳಿ ಹೇಳಿದಾಗ, ಏನು ಸರ್ ಸಮಾಚಾರ ಇಲ್ಲಿವರೆಗೂ ಬಂದಿದ್ದೀರಾ ಅಂದರೆ, ಇಲ್ಲ ಏನು ಮಾಡ್ತಿದ್ದೀರಾ ನೀವು ಅಂದಾಗ, ಇಲ್ಲ ನಾನು ಸಾಲ ಕೊಟ್ಟಿದ್ನಲ್ಲ ಅವ್ರದ್ದು ಸ್ವಲ್ಪ ಲೀಸ್ಟ್ ಬರ್ಕೋತಾ ಇದ್ದೀನಿ ಅಂತ ಅಂತ ಹೇಳಿ ಹೇಳ್ತಾನೆ. ಅದಾದಮೇಲೆ ಸರ್ ನನಗೊಂದು ಸ್ವಲ್ಪ ನಿಮ್ಮ ಕಡೆಯಿಂದ ಹೆಲ್ಪ್ ಆಗಬೇಕಾಯಿತು ಅಂತ ಹೇಳಿದಾಗ, ಏನು ಸರ್ ಅಂದಾಗ, ಕಾರ್ ತೊಗೋಬೇಕಾಯಿತು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಸರ್ ನನಗೆ ಕಾರೆಲ್ಲ ನನಗೆ ನೋಡೋಕ್ಕೆ ಬರಲ್ಲ ಸರ್ ಅಂದಾಗ, ಇಲ್ಲ ಅದಕ್ಕೆ ಅಂತ ಸ್ವಲ್ಪ ಅಮೌಂಟು ಶಾರ್ಟೇಜ್ ಆಗಿದೆ, ನೀವು ಕೊಡ್ತೀರಾ ಅಂತ ಹೇಳಿದಾಗ, ನಾನಾ ಅಂತ ಹೇಳಿ ಹೇಳ್ತಾರೆ. ಹೌದು ನನಗೊಂದೆರಡು ಲಕ್ಷ ಬೇಕಾಯಿತು ಅಂತ ಕೇಳಿ ಹೇಳಿದಾಗ, ಸರ್ ನನ್ನ ಹತ್ರ ಎಲ್ಲಿದೆ ಸರ್ 2 ಲಕ್ಷ, ನಿಮ್ಮ ತಮ್ಮಂಗೆ ಕೊಟ್ಟಿದ್ದೆ 4 ತಿಂಗಳು ಆದರೂ ಕೊಟ್ಟಿಲ್ಲ, ಇನ್ನು ಇದು ಎಲ್ಲಿಂದ ಕೊಡಲಿ ನಾನು ಅಂತ ಹೇಳಿದಾಗ, ಮತ್ತೆ 4 ಲಕ್ಷ ಕೊಟ್ಟಿದ್ದೀರಲ್ಲ ಅಂತ ಹೇಳಿ ಕೇಳ್ತಾನೆ ಸೂರ್ಯ. ನಾನು ಎಲ್ಲಿಂದ ಕೊಡಿ 4 ಲಕ್ಷ, ಅವನು ಅವಾಗ ಇಸ್ಕೊಂಡಿರೋದೇ ಕೊಟ್ಟಿಲ್ಲ, ನಾನು ಇನ್ನು ಈಗ ಇದನ್ನು ಕೊಟ್ಬಿಟ್ರೆ ನಾನು ಅಷ್ಟೇ, ನಾನು 3 ಲಕ್ಷಕ್ಕಿಂತ ಜಾಸ್ತಿ ಯಾರಿಗೂ ಕೊಟ್ಟೇ ಇಲ್ಲ, ನಾನು ಕೊಡೋದಿಲ್ಲ, ಅದು ನಿಮ್ಮ ಅಣ್ಣಂಗೆ ನಾನಂತೂ 1 ರೂಪಾಯಿನೂ ದುಡ್ಡು ಕೊಡಲ್ಲ ಅಂತ ಹೇಳಿ ಬಾಯಿ ಬಿಟ್ಬಿಡ್ತಾನೆ. ಸೂರ್ಯಂಗೆ ಅಲ್ಲಿ ಗೊತ್ತಾಗ್ಬಿಡುತ್ತೆ ಇವ್ರ ಹತ್ರ ದುಡ್ಡು ಇಸ್ಕೊಂಡಿಲ್ಲ, ಇವನು ಯಾಮರ್ಸಿದ್ದಾನೆ ಅಂತ ಹೇಳಿ ಗೊತ್ತಾಗ್ಬಿಡುತ್ತೆ. ಸೂರ್ಯ ಸರಿ ನೀವು ನಿಮ್ಮ ಕೆಲಸ ಮಾಡಿ, ಸ್ವಲ್ಪ ನನಗೂ ಕೆಲಸ ಇದೆ ಅಂತ ಹೇಳಿ ಹೊರಟೋಗ್ತಾನೆ. ಸೂರ್ಯ ಯೋಚನೆ ಮಾಡಿಕೊಂಡು, ನಾನು ಅಂದ್ಕೊಂಡಿದ್ದು ನಿಜಾನೇ, ಇವನು ಆ ಬಂಗಾರನ ಇಟ್ಟೆ ಇದು ಮಾಡಿರೋದು ಅಂತ ಹೇಳಿ ಇವತ್ತು ಐತೆ ಅವನಿಗೆ ಕತೆ ಮಾಡ್ತೀನಿ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಸೂರ್ಯ ಬಂದು ಮೀನಂಗೆ ಫೋನ್ ಮಾಡಿ, ಮೀನಾ ಎಲ್ಲಿದೆಯಾ ಅಂತ ಕೇಳಿದಾಗ, ಇಲ್ಲೇ ಹೂ ಕೊಡ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾರೆ. ಸರಿ ಅಲ್ಲೇ ಸೂರ್ಯ ಬಂದುಬಿಟ್ಟು ಬಾಯಿಲಿ ಅಂತ ಹೇಳ್ಕೊಂಡೋಗಿ ಸೈಡಲ್ಲಿ ನಿಲ್ಲಿಸಿ ನಾನು ನೋಡ್ಕೊಂಬಂದೆ ಅಂತ ಹೇಳಿದಾಗ, ಯಾರಿಗ್ರಿ ನೋಡ್ಕೊಂಬಂದ್ರಿ ಅಂದಾಗ, ಅದೇ ಆ ಜಿಂಕೆ ಪಾರ್ಕ್ ಫ್ರೆಂಡು ಅಂತ ಹೇಳ್ತಿದ್ನಲ್ಲ ಮನೋಜ್, ಅವನ ಹತ್ರ ಹೋಗಿ ಮಾತಾಡ್ಕೊಂಬಂದೆ ಅಂತ ಹೇಳಿ ಹೇಳ್ತಾನೆ. ಆಗ ಮೀನಾ ಹೇಳ್ತಾಳೆ, ಏನು ಹೇಳಿದ್ರಿ ಅಂತ ಹೇಳಿದಾಗ, ಅವ್ನು ದುಡ್ಡೇ ಕೊಟ್ಟಿಲ್ವಂತೆ ಕಣೆ, ಇವನು ದುಡ್ಡು ಪಕ್ಕ ನಾನು ಹೇಳಿಲ್ವಾ ಅವತ್ತು ಆ ಸಕ್ಕರೆ ಇಲ್ಲ ಹೇಳು, ಒಡೆದು ಬಿಟ್ಟು ಎಲ್ಲಿಂದ ತಂದೆ ಹೇಳು, ಯಾರ ಹತ್ರ ಸಾಲ ತಂದೆ ಹೇಳು ಅಂತ ಹೇಳಿ ಹೇಳುವಾಗ ನನಗೆ ಅವತ್ತೇ ಡೌಟ್ ಬಂದಿತ್ತು, ಈಗ ನಮ್ಮ ನೋಡು ಹೆಂಗೆ ಮಾಡಿದ್ದಾರೆ ಅಂತ ಹೇಳಿದಾಗ, ಹೌದಾ ಬೇರೆ ಕಡೆ ಸಾಲ ತಂದಿರ್ಬೋದಲ್ಲ ಅಂದ, ಎಷ್ಟು ಹೇಳಿದ್ರು ನಿನಗೆ ಬುದ್ಧಿ ಇಲ್ಲ ಕಣೆ, ಅಲ್ಲ ನಮ್ಮ ಬಂಗಾರ ಇಟ್ಟೆ ತೊಗೊಂಡು ಬಂದಿರೋದು ಅಂತ ಹೇಳಿ ಸೂರ್ಯ ಬೈತಾ ಇರ್ತಾನೆ. ಅದಕ್ಕೆ ಮೀನಾ ಹೇಳ್ತಾಳೆ, ನನ್ನ ಹತ್ರ ಒಂದು ಐಡಿಯಾ ಇದೆ ಮಾಡೋಣ ಅಂತ ಹೇಳಿದಾಗ, ಏನು ಹೇಳು ಮೀನಾ ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಅದೇ ರೀ ನಮ್ಮಮ್ಮ ಹೇಳ್ತಾಯಿದ್ರು ದೇವಸ್ಥಾನಕ್ಕೆ ಹೋದರೆ ಯಾರ್ಯಾರು ಏನೇನು ಕಳ್ತನ ಮಾಡಿದ್ರು ಕೂಡ ಹೇಳ್ತಾರಂತೆ ಅಂತ ಹೇಳಿ ಹೇಳಿದಾಗ, ಓ ಅವರನ್ನು ಕೂಡ ಇವರು ಬುಟ್ಟಿಗೆ ಹಾಕ್ಕೊಂಬಿಡ್ತಾರೆ, ಬೇಡ ಇವರೆಲ್ಲ ಕರೆಕ್ಟಾಗಿ ಹೇಳಲ್ಲ ಅಂತ ಹೇಳಿ ಹೇಳಿದಾಗ, ಏನ್ರಿ ಮತ್ತೆ ಇನ್ನು ಮುಂದೆ ಏನು ಮಾಡೋದು ಅಂತ ಹೇಳಿ ಹೇಳಿದಾಗ, ಏನು ಮಾಡೋದು ಅಂತ ಹೇಳಿ ಸೂರ್ಯ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಸೂರ್ಯಂಗೆ ಒಂದು ಐಡಿಯಾ ಉಳಿಯುತ್ತೆ. ಸರಿ ಮೀನಾ, ನೀನು ಹೇಳಿದ್ದೆ ಕರೆಕ್ಟು ಅಂದಾಗ, ಬನ್ನಿ ಮತ್ತೆ ಹಂಗಂದ್ರೆ ಹೋಗೋಣ ಅಂತ ಹೇಳಿದಾಗ, ಅನ್ಯ ಬೇಡ ಬೇಡ, ನಿಂದೇನು ಕೆಲಸ ಇದೆ ನೀನು ನೋಡ್ಕೊ, ನಾನು ಹೋಗಿ ಬರ್ತೀನಿ ಅಂತ ಹೇಳಿ ಸೂರ್ಯ ಅಲ್ಲಿಂದ ಹೊರಟೋಗ್ತಾನೆ. ಇನ್ನೊಂದು ಕಡೆ ಸೂರ್ಯ ಬೇರೆ ಅಂಗಡೀಲಿ ಹೋಗ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಒಂದು ಲಿಂಬೆಹಣ್ಣು, ಅದಕ್ಕೆ ಅರಿಶಿನ ಕುಂಕುಮ ಹಚ್ಬಿಟ್ಟು ಏನೋ ಒಂದು ದೇವ್ರ ಕಡೆಯಿಂದ ಒಂದು ಮಂತ್ರಿಸ್ಕೊಂಡು ತಂದಿರೋ ಥರ ಲಿಂಬೆಹಣ್ಣು ತಂದು ತರ್ತಾನೆ. ತರಕ್ಕೆ ಅಂತ ಒಂದು ಐಡಿಯಾ ಮಾಡಿಕೊಂಡು ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು ವಿಭೂತಿ ಹಚ್ಕೊಂಡು ಮನೆಗೆ ಅದನ್ನು ತರಬೇಕು, ಅದರಿಂದನೇ ಬಾಯಿ ಬಿಡಿಸ್ಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡು ಸೂರ್ಯ ಬರ್ತಾನೆ. ಮನೆಯಲ್ಲಿ ರಂಗನಾಥ್ ಅವ್ರು ಕೂತಿರುವಾಗ ಅಲ್ಲಿ ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ಬರ್ತಾರೆ. ಬಂದಾಗ ವಿಭೂತಿ ಎಲ್ಲ ಹಚ್ಚಿರೋದು ನೋಡಿ ಸೂರ್ಯಂಗೆ ಕೇಳ್ತಾರೆ, ಏನಪ್ಪ ನೀದು ಕತೆ ಅಂತ ಹೇಳಿದಾಗ, ಅಪ್ಪ ನಾನು ದೇವಸ್ಥಾನಕ್ಕೆ ಹೋಗಿದ್ದೆ, ಅಲ್ಲಿ ಒಂದು ನಿಂಬೆಹಣ್ಣ ಮಂತ್ರಿಸಿ ಕೊಟ್ಟಿದ್ದಾರೆ, ಇದನ್ನು ನಾನು ಮನೇಲಿಟ್ಟರೆ 24 ಗಂಟೆ ಒಳಗಡೆ ಯಾರು ನಮ್ಮ ಬಂಗಾರನ ಕದ್ದಿದ್ದಾರೋ ಅವ್ರಿಗೆ ಗೊತ್ತಾಗ್ಬಿಡುತ್ತಂತೆ, ಅದು ಈ ನಿಂಬೆಹಣ್ಣಿಂದ ಗೊತ್ತಾಗುತ್ತಂತೆ ಅಂತ ಹೇಳಿದಾಗ ಈ ಕಡೆ ಮನೋಜ್ ಮತ್ತು ಶಾಂತಿಗೆ ಶಾಕ್ ಆಗುತ್ತೆ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನಾನು ತಿಳಿಸ್ತಾ ಹೋಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು.